ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತೊಂದು ವಿಶೇಷವಾದಂತಹ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಜುಲೈ 6ನೇ ತಾರೀಕು. ಅವತ್ತು ಆಷಾಢ ಮಾಸದ ಪ್ರಥಮ Ekadashi ಅಥವಾ Deva shayani ekadashi ಅಂತ ಕೂಡ ಕರೀತಾರೆ. ಅವತ್ತು ಮಾಡಿದಂತಹ ವಿಡಿಯೋ ಈಗ ನೀವು ನೋಡ್ತಾ ಇದ್ದೀರಾ. ಬೆಂಗಳೂರಿನ ಅತ್ಯಂತ ಪ್ರಸಿದ್ಧವಾದಂತಹ ರಾಯರ ಮಠ, ಜಯನಗರದಲ್ಲಿ ಇರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಫ್ರಂಟ್ ವ್ಯೂನ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಅಸಂಖ್ಯಾತ ಭಕ್ತಾದಿಗಳು ರಾಯರ ಮಠಕ್ಕೆ ಬಂದಿರುವಂತದ್ದು. ಏನು ವಿಶೇಷ ಅಂತ ಕೂಡ ಇನ್ನಷ್ಟು ಮಾಹಿತಿನ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಮಠಕ್ಕೆ ಬಂದಿರುವಂತಹ ಭಕ್ತಾದಿಗಳನ್ನ ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾ ಕ್ಯೂ ಇತ್ತು. ಕ್ಯೂ ಅಲ್ಲಿ ನಿಂತು ರಾಯರ ದರ್ಶನವನ್ನ ಪಡಿಬೇಕು. ಹಾಗೇನೆ ಮಂತ್ರಾಲಯದ ಪೀಠಾಧಿಪತಿಗಳಾದಂತಹ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರ ಅಮೃತ ಹಸ್ತದಿಂದ ತಪ್ತ ಮುದ್ರಾಧಾರಣವನ್ನ ಮಾಡಿಸ್ಕೋಬೇಕು ಅಂತ ಇಷ್ಟು ಜನ ಬಂದಿರುವಂತದ್ದು. ನಾನು ಕೂಡ ಬೆಳಗ್ಗೆ 9 ಗಂಟೆಗೆ ಇಲ್ಲಿಗೆ ಬಂದಿದ್ದು. 9 ಗಂಟೆಗೆನೆ ತುಂಬಾನೇ ಕ್ಯೂ ಇತ್ತು ಅಂತಾನೆ ಹೇಳ್ಬೋದು. ಬೆಳಗ್ಗೆ 7 ಗಂಟೆಯಿಂದ ಸಂಜೆ ತನಕನೂ ಈ ಒಂದು ತಪ್ತ ಮುದ್ರಾಧಾರಣ ಕಾರ್ಯಕ್ರಮ ನಡೀತು ಅಂತಾನೆ ಹೇಳ್ಬೋದು. ಪ್ರತಿಯೊಂದನ್ನು ನನಗೆ ಸಾಧ್ಯವಾದಷ್ಟು ಡೀಟೇಲ್ ಆಗಿ ವಿಡಿಯೋ ಶೂಟ್ ಅನ್ನ ಮಾಡಿದ್ದೀನಿ. ಇವಾಗ ಮಠದ ಒಳಗಡೆ ಹೇಗೆ ಇದೆ ಅಂತ ಇವಾಗ ಒಂದು ವ್ಯೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ವಿಡಿಯೋ ಶೂಟ್ಗೆ ಅಂತ ಹೋದಾಗ ಇಲ್ಲಿ ಪರ್ಮಿಷನ್ ಕೂಡ ಕೊಟ್ಟರು, ತುಂಬಾನೇ ಖುಷಿ ಆಯ್ತು. ರಾಯರ್ ಮಠದ ನಂದಕಿಶೋರ್ ಸರ್ಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಹಾಗೆ ಮ್ಯಾನೇಜರ್ಗಾಗಿರ್ಬೋದು, ಇಲ್ಲಿರುವಂತಹ ಸಿಬ್ಬಂದಿಗಳಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಒಂದ್ಸಲ ರಾಯರ್ ಮಠದ್ದು ನಾನು ವಿಡಿಯೋ ಶೂಟ್ ಮಾಡ್ಕೊಂಡ್ ಬಂದಿದ್ದೆ. ಇಂತಹ ಒಂದು ವಿಶೇಷ ದಿನದಲ್ಲಿನೂ ಹೋಗಿ ನಾನು ವಿಡಿಯೋ ಶೂಟ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಸಾಧ್ಯನೇ ಆಗಿರ್ಲಿಲ್ಲ. ಒಂದು ತಪ್ತ ಮುದ್ರಾಧಾರಣ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಹೋಗಿದ್ದು ತುಂಬಾನೇ ಖುಷಿ ಆಯ್ತು. ಬೆಳಗ್ಗೆ 7 ಗಂಟೆಯಿಂದನೇ ಈ ಒಂದು ತಪ್ತ ಮುದ್ರಾಧಾರಣ ಪ್ರಾರಂಭವಾಗಿರುವಂತದ್ದು ಅಂತ ಹೇಳ್ಬೋದು. ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರು ತಮ್ಮ ಅಮೃತ ಹಸ್ತದಿಂದ ಬೆಳಗ್ಗೆ ಮೂಲರಾಮ ದೇವರ ಸಂಸ್ಥಾನ ಪೂಜೆಯನ್ನ ನೆರವೇರಿಸಿ, ಆಮೇಲೆ ಶ್ರೀ ಸುದರ್ಶನ ಹೋಮದೊಂದಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ನಂತರ ಅವರು ಬರುವಂತಹ ಭಕ್ತಾದಿಗಳಿಗೆ ಅಂದ್ರೆ ಬೆಳಗ್ಗೆ 7:30ರಿಂದ ರಾತ್ರಿ 9:30ವರೆಗೂನು ನಿರಂತರವಾಗಿ ತಪ್ತ ಮುದ್ರಾ ಧಾರಣೆಯನ್ನ ಮಾಡಿರುವಂತದ್ದು. ಈಗ ನಿಮ್ಗೆ ವಿಡಿಯೋಲಿ ತೋರಿಸ್ತಾ ಇದ್ದೀನಿ ಮಠದ ಪೀಠಾಧಿಪತಿಗಳಾದಂತಹ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರು ಇಲ್ಲಿ ಬಂದಿರುವಂತಹ ಭಕ್ತಾದಿಗಳಿಗೆ ತಪ್ತ ಮುದ್ರಾ ಧಾರಣವನ್ನ ಮಾಡ್ತಾ ಇರುವಂತಹ ದೃಶ್ಯವನ್ನ.
ಆಷಾಢ ಮಾಸದ ಪ್ರಥಮ Ekadashi ಯಾಕೆ ತುಂಬಾ ವಿಶೇಷ? ಅಂದು ತಪ್ತ ಮುದ್ರಾಧಾರಣವನ್ನ ಭಕ್ತರು ಯಾಕೆ ಮಾಡಿಸ್ಕೋಬೇಕು? ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ಮಂತ್ರಾಲಯದ ಪೀಠಾಧಿಪತಿಗಳಾದಂಥ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರು ತಿಳಿಸ್ತಾರೆ. ನಿಜವಾಗ್ಲೂ ಅದ್ಭುತವಾದಂತಹ ಮಾಹಿತಿ. ಇದನ್ನ ಪ್ರತಿಯೊಬ್ರು ಕೂಡ ತಪ್ಪದೆ ತಿಳಿದುಕೊಳ್ಳಬೇಕು. ಬನ್ನಿ ಇವಾಗ ಗುರುಗಳು ಏನ್ ಮಾತಾಡಿದ್ದಾರೆ ಕೇಳೋಣ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋಕ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದಿನಿಂದ ಭಗವಂತನಿಗೆ ಅತಿ ಪ್ರಿಯವಾದಂತಹ ಕಾಲ ಚಾತುರ್ಮಾಸ್ಯ ಕಾಲ. ವರಾಹರೂಪಿಯಾದಂತಹ ಪರಮಾತ್ಮ ಭೂದೇವಿಗೆ ತನಗೆ ಅತಿ ಪ್ರಿಯವಾದಂತಹ ಕಾಲ ಯಾವುದು ಅಂತ ಹೇಳುವಾಗ ಅಸ್ಥಿ ಪ್ರಿಯತಮ ಕಾಲ ಎಂಬುದಾಗಿ ಈ ಚಾತುರ್ಮಾಸ್ಯದ ಅವಧಿ ತನಗೆ ಅತಿ ಪ್ರಿಯವಾದ ಕಾಲ ಎಂಬುದಾಗಿ ವರಾಹ ಪುರಾಣದಲ್ಲಿ ವಿವರಿಸಿದ್ದಾನೆ. ಅಂತಹ ಪರಮಾತ್ಮನಿಗೆ ಅತಿ ಪ್ರಿಯವಾದಂತಹ ಈ ಕಾಲದಲ್ಲಿ ಇಂದಿನಿಂದ ಈ ಚಾತುರ್ಮಾಸ್ಯದ ಅವಧಿ ಅನ್ನುವಂತಹದ್ದು ಪ್ರಾರಂಭವಾಗ್ತಾ ಇದೆ. ಚಾತುರ್ಮಾಸ್ಯದ ಅವಧಿಯಲ್ಲಿ ಭಗವಂತ ಇಂದಿನಿಂದ ಯೋಗ ನಿದ್ರೆಗೆ ಅವನು ಆಸೀನನಾಗಿದ್ದಾನೆ. ಯೋಗ ನಿದ್ರಾರೂಢನಾದಂತಹ ಭಗವಂತನ ಒಂದು ಶಯನೋತ್ಸವ ಅನ್ನುವಂತಹ ಈ ಕಾರ್ಯಕ್ರಮ ಏನಿದೆ, ಇಂದಿನ ದಿನ ಪೂಜಾರಾಧನೆಗಳ ನಂತರದಲ್ಲಿ ಭಗವಂತನಿಗೆ ಶಯನೋತ್ಸವದ ಒಂದು ಕಾರ್ಯಕ್ರಮವನ್ನ ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ನಾವೆಲ್ಲ ಆಚರಿಸ್ತೇವೆ. ಆ ಶಯನೋತ್ಸವದ ಸಂದರ್ಭದ ಈ ಪರಮ ಪವಿತ್ರವಾದ ದಿನವನ್ನ ವರ್ಷದ 24 ಏಕಾದಶಿಗಳಲ್ಲಿ ಶಯನಿ ಎಂಬುದಾಗಿ ಈ Ekadashi ಗೆ ಶಾಸ್ತ್ರಗಳಲ್ಲಿ ಮಹತ್ವವನ್ನು ನೀಡಿದ್ದಾರೆ. ಇಂತಹ Ekadashi ಯಿಂದ ಪ್ರಾರಂಭ ಮಾಡಿ 4 ತಿಂಗಳುಗಳ ಕಾಲ ಏನು ಭಗವಂತನಿಗೆ ಅತಿ ಪ್ರಿಯವಾದ ಕಾಲ ಇದೆ, ಈ ಕಾಲದಲ್ಲಿ ಭಗವಂತನ ಪ್ರೀತಿಗೋಸ್ಕರವಾಗಿ ಅನೇಕ ವ್ರತ ನಿಯಮಗಳು, ಉಪವಾಸಗಳು, ದಾನ ಧರ್ಮಗಳು, ವಿಶೇಷ ಪೂಜೆಗಳು, ಜಪಗಳು ಇವುಗಳನ್ನೆಲ್ಲ ಶಾಸ್ತ್ರದಲ್ಲಿ ವಿಧಾನ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಭಗವಂತನ ಪ್ರೀತಿಗೋಸ್ಕರವಾಗಿ ಆಚರಿಸುವಂತಹ ಈ ಚಾತುರ್ಮಾಸ್ಯದ ವ್ರತದಲ್ಲಿ ಮೊದಲಿಗೆ ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ತಾಪ ಸಂಸ್ಕಾರ ಎಂಬುದಾಗಿ ಮಾಡಿಕೊಳ್ಬೇಕು. ಪಂಚ ಸಂಸ್ಕಾರಗಳನ್ನು ಶಾಸ್ತ್ರದಲ್ಲಿ ವಿಧಾನ ಮಾಡಿದೆ. ಆಮ ಸಂಸ್ಕಾರ, ಪುಂಡ್ರ ಸಂಸ್ಕಾರ, ತಾಪ ಸಂಸ್ಕಾರ ಮೊದಲಾದಂತಹ 5 ಸಂಸ್ಕಾರಗಳು ಹೇಳಿದ್ದಾವೆ. ಅವುಗಳಲ್ಲಿ ತಾಪ ಸಂಸ್ಕಾರ ಅಂದ್ರೆ ಭಗವಂತನನ್ನ ಉದ್ದೇಶ ಮಾಡಿ ಸುದರ್ಶನ ಹೋಮ, ಸುದರ್ಶನ ಮಂತ್ರಗಳಿಂದ ಸುದರ್ಶನ ಹೋಮವನ್ನು ಮಾಡಿ ಆ ಅಗ್ನಿಯಲ್ಲಿ ಚೆನ್ನಾಗಿ ಕಾಯಿಸಿದಂತಹ ಭಗವಂತನ ಆಯುಧಗಳಾದ ಚಕ್ರ ಶಂಖಗಳನ್ನ ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ಬಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಧಾರಣವನ್ನು ಮಾಡಿ ಗುರುಗಳ ಮೂಲಕವಾಗಿ, ನಮ್ಮ ಕುಲಗುರುಗಳ ಪೀಠದ ಗುರುಗಳ ಮೂಲಕವಾಗಿ ನಾವು ಮಾಡಿಸಿಕೊಂಡು ನಮ್ಮ ದೇಹವನ್ನ ಶುದ್ಧಿ ಮಾಡಿಕೊಳ್ಬೇಕು. ಈ ದೇಹದ ಶುದ್ಧಿ ಆದಾಗ ಭಗವಂತ ನಮ್ಮ ಹೃದಯ ಸಿಂಹಾಸನದಲ್ಲಿ ಅವನು ಆಸೀನನಾಗಿ ನಮ್ಮನ್ನು ಅನುಗ್ರಹಿಸ್ತಾನೆ ಎಂಬುದಾಗಿ ಅನುಸಂಧಾನ. ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಒಂದು ನಮ್ಮ ಲೌಕಿಕ ವ್ಯವಹಾರದಲ್ಲಿ ನೋಡಿದಾಗ ಒಂದು ಪತ್ರ, ಒಂದು ಪೋಸ್ಟ್ ಅನ್ನು ನಾವು ಕಳಿಸ್ಬೇಕಾದ್ರೆ ಅದಕ್ಕೆ ಮುದ್ರಿಕೆ ಅನ್ನುವಂಥದ್ದು ಬಿಡಬೇಕು. ಮುದ್ರಿಕೆ ಬಿದ್ದಾಗ ಫ್ರಮ್ ಮತ್ತು ಟು ಅಡ್ರೆಸ್ಸು ಅದಕ್ಕೆ ಹೇಗೆ ಗೊತ್ತಾಗ್ತದೋ ಅದರಂತೆ ನಮ್ಮ ದೇಹ ಭಗವಂತನಿಗೆ ಸಂಬಂಧಪಟ್ಟದ್ದು, ಭಗವಂತನ ಪೂಜೆಗೆ, ಭಗವಂತನ ಕೈಂಕರ್ಯಕ್ಕೆ, ಭಗವಂತನ ಆವಾಸ ಸ್ಥಾನಕ್ಕೆ ಇದು ಸಿದ್ಧವಾದಂತಹ ದೇಹ ಎಂಬುದಾಗಿ ಆ ಮುದ್ರಿಕೆಗಳನ್ನ, ಭಗವಂತನ ಆಯುಧಗಳ ಚಿಹ್ನೆಯನ್ನ, ಚಕ್ರ ಶಂಖ ಆಯುಧಗಳ ಚಿಹ್ನೆಗಳನ್ನ ನಾವು ಧಾರಣ ನಮ್ಮ ಗುರುಗಳಿಂದ ಮಾಡಿಸ್ಕೊಳ್ಬೇಕು. ಇದನ್ನ ಪುಂಡ್ರ ಸಂಸ್ಕಾರ ಅಂತ ಹೇಳ್ತಾರೆ. ಆಗ ಈ ದೇಹ ವಿಷ್ಣುವಿನ ಭಕ್ತನಾದವನು, ವೈಷ್ಣವನು, ಇವನು ವಿಷ್ಣುವಿನ ಅನುಗ್ರಹಾಕಾಂಕ್ಷಿ ಎಂಬುದಾಗಿ ಅದಕ್ಕೆ ಒಂದು ವಿಶೇಷವಾದ ಮುದ್ರಿಕೆಯನ್ನು ಬೀಳುವ ಮೂಲಕವಾಗಿ ಅದಕ್ಕೆ ಒಂದು ರೆಕಗ್ನೇಷನ್, ಆ ರೀತಿಯಾದ ಸಂಸ್ಕಾರ ಇಂದು ಮುದ್ರಾಧಾರಣೆಯನ್ನ ಮಾಡ್ತಕ್ಕಂಥದ್ದು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ಅನೂಚಾನವಾಗಿ ನಡೆದುಕೊಂಡು ಬಂದಂತಹ ಕ್ರಮವಾಗಿದೆ. ನಮ್ಮ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ಜೊತೆಯಲ್ಲಿ ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮನ್ ಮಧ್ವಾಚಾರ್ಯರು ತಾವು ಚಕ್ರಶಂಖಗಳನ್ನ ಬಲ ಎಡಭುಜಗಳಲ್ಲಿ ಮಾತ್ರ ತಾವು ಧಾರಣೆ ಮಾಡಿಕೊಂಡು ತಮ್ಮ ಶಿಷ್ಯರಿಗೆ ಧಾರಣೆ ಮಾಡಿಸಿ ಈ ರೀತಿಯಾಗಿ ಅನುಷ್ಠಾನವನ್ನು ಮಾಡಬೇಕು ಎಂಬುದಾಗಿ ಉಪದೇಶನವೂ ಮಾಡಿದ್ದಾರೆ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾವು ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಮಧ್ವಾಚಾರ್ಯರಿಂದ ಮೊದಲು ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದ ಎಲ್ಲ ಗುರುಗಳು ಸ್ಪರ್ಶ ಮಾಡಿದಂತಹ ಮುದ್ರಿಕೆಗಳು ಮತ್ತು ಆಜ್ಞೆ ಮಾಡಿದಂತಹ ಮುದ್ರಾಧಾರಣೆ, ಸೂಚನೆ ಮಾಡಿದಂತಹ ಸ್ಥಳ ಬಲ ಎಡಭುಜಗಳಲ್ಲಿ ಮಾತ್ರ ಈ ಮುದ್ರಾಧಾರಣೆಯನ್ನು ನಾವು ಮಾಡಿಕೊಂಡು ಮಾಡಿಸಿ ಎಲ್ಲರಿಗೂ ಕೂಡ ವಿಶೇಷವಾಗಿ ವಿಷ್ಣು ದೀಕ್ಷೆಯನ್ನು ನಾವು ನೀಡ್ತಾ ಇದ್ದೇವೆ. ಅಂತಹ ಒಂದು ಕಾರ್ಯಕ್ರಮವನ್ನ ಬೆಂಗಳೂರು ಮಹಾನಗರದ ಜಯನಗರದ ಬಡಾವಣೆಯಾದಂತಹ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ವಿಶಿಷ್ಟ ಕೇಂದ್ರವಾದಂತಹ ಇಲ್ಲಿ ಪ್ರಾತಃ ಕಾಲದಿಂದಲೂ ಕೂಡ ಅನೇಕ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಸ್ವಇಚ್ಛೆಯಿಂದ ಧರ್ಮ ಪಾಲನೆಗೋಸ್ಕರವಾಗಿ ತಾವೆಲ್ಲ ಮುದ್ರಾಧಾರಣೆಗೋಸ್ಕರವಾಗಿ ಇಲ್ಲಿ ಆಗಮಿಸಿ ಇಲ್ಲಿ ನಡೆದಂತಹ ಮೂಲರಾಮದೇವರ ಪೂಜೆ, ಶಯನೋತ್ಸವ, ಸುದರ್ಶನ ಹೋಮ ಮತ್ತು ಮುದ್ರಾಧಾರಣೆ ಇವುಗಳನ್ನ ತಾವು ಪಡೆದು ಎಲ್ಲರೂ ಕೂಡ ಧನ್ಯರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ವಿಶೇಷವಾಗಿ ಅನುಗ್ರಹಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಇದು ಚಕ್ರ ಮುದ್ರೆ, ಇದನ್ನು ಸುದರ್ಶನ ಚಕ್ರ ಅಂತೂ ಹೇಳ್ತಾರೆ. ಇದು ಶಂಖ ಮುದ್ರೆ, ಇದು ಪಾಂಚಜನ್ಯ ಮುದ್ರೆ ಅಂತೂ ಕರೀತಾರೆ. ಇದು ಭಗವಂತನ ಆಯುಧಗಳು. ಇದನ್ನ ಬಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಶ್ರೀಮದ್ ಆಚಾರ್ಯರ ಅನುಯಾಯಿಗಳು, ನಮ್ಮ ಶ್ರೀಮಠದ ಶಿಷ್ಯರು, ಜೊತೆಗೆ ಅನೂಚಾನ ಸಂಪ್ರದಾಯಗಳ ಪದ್ಧತಿಗಳ ಪ್ರಕಾರವಾಗಿ ಧಾರಣೆ ಮಾಡಿ ಮಾಡಿಸುವಂತಹ ಕ್ರಮವಾಗಿದೆ. ಇದನ್ನೆಲ್ಲರೂ ದರ್ಶನ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದಂತಹ ಜ್ಞಾನಿಗಳಿಂದ ಅವರ ಕೈಗಳಿಂದ ಮುಟ್ಟಿದಂತಹ ಮುದ್ರೆಗಳು, ಅವರು ಧಾರಣೆ ಮಾಡಿಕೊಂಡಂತಹ ಮುದ್ರೆಗಳು, ಅವರು ಧಾರಣೆ ಮಾಡಿಸಿದಂತಹ ಮುದ್ರೆಗಳು, ಇದನ್ನು ದರ್ಶನ ಪಡೆದು ಅದೇ ರೀತಿಯಾಗಿ ಮುದ್ರಿಕೆಗಳನ್ನು ಸ್ವೀಕಾರ ಮಾಡಿ ಎಲ್ಲರೂ ಉದ್ಧೃತರಾಗಬೇಕು.
ಪ್ರಥಮ Ekadashi ಯ ಒಂದು ವಿಶೇಷತೆ ಹಾಗೆ ತಪ್ತ ಮುದ್ರಾಧಾರಣವನ್ನ ಯಾಕೆ ಮಾಡಬೇಕು ಅನ್ನುವಂಥದ್ದನ್ನ ಕೂಡ ಗುರುಗಳು ತಿಳಿಸಿಕೊಟ್ರು. ನಿಜಕ್ಕೂ ಒಂದು ಅದ್ಭುತವಾದ ಮಾಹಿತಿ, ಧನ್ಯವಾದನ ತಿಳಿಸ್ಲೇಬೇಕು. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಇಂಥ ಒಂದು ಮಾಹಿತಿ ಗೊತ್ತಿರೋದಿಲ್ಲ. ಇನ್ನೂ ಯಾರಾದ್ರೂ ತಪ್ತ ಮುದ್ರಾಧಾರಣವನ್ನ ಮಾಡಿಸಿಲ್ಲ ಅನ್ನೋದಾದ್ರೆ ಮುಂಬರುವಂತಹ ದಿನಗಳಲ್ಲಿ ಖಂಡಿತವಾಗ್ಲೂ ನೀವು ಕೂಡ ತಪ್ತ ಮುದ್ರಾಧಾರಣವನ್ನ ಮಾಡಿಸಿ. ಗುರುಗಳಿಂದ ನಾನು ಕೂಡ ತಪ್ತ ಮುದ್ರೆಯನ್ನ ಹಾಕಿಸ್ದೆ, ತುಂಬಾನೇ ಖುಷಿ ಆಯ್ತು. ನನ್ನ ಹಸ್ಬೆಂಡ್ ಕೂಡ ಹಾಕ್ಸಿದ್ರು. ನಿಜಕ್ಕೂ ಒಂದು ಅದ್ಭುತವಾದಂತಹ ಕ್ಷಣ ಇದು. ಯಾಕೆಂದ್ರೆ ಆ ಮಂತ್ರಾಲಯದ ಪೀಠಾಧಿಪತಿಗಳಿಂದ ಈ ಒಂದು ತಪ್ತ ಮುದ್ರೆಯನ್ನ ಹಾಕಿಸ್ಕೊಂಡಿದ್ದು ನಿಜಕ್ಕೂ ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಒಂದ್ಸಲ ನಾವು ಮಂತ್ರಾಲಯಕ್ಕೆ ಹೋದಾಗ ಅವತ್ತು ತಪ್ತ ಮುದ್ರೆಯನ್ನ ಹಾಕ್ತಾ ಇದ್ರು, ಅವತ್ತು ನಾವು ಹಾಕ್ಸಿದ್ದು. ಇದು ಸೆಕೆಂಡ್ ಟೈಮ್ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಆಯ್ತು ನನಗಂತೂ. ಯಾಕೆ ಅಂದ್ರೆ ಬೆಂಗಳೂರಿನ ಜಯನಗರದ ರಾಯರ ಮಠದಲ್ಲಿ ತಪ್ತ ಮುದ್ರಾಧಾರಣ ಇದೆ ಅಂತ ಗೊತ್ತಾಯ್ತು. ಆದ್ರೆ ನಾನೇ ಹೋಗಿ ಅವತ್ತು ವಿಡಿಯೋ ಶೂಟ್ ಮಾಡ್ತೀನಿ ಅಂತ ನಾನ್ ನಿಜಕ್ಕೂ ಅಂದ್ಕೊಂಡೇ ಇರ್ಲಿಲ್ಲ. ಒಂದು ಅನಿರೀಕ್ಷಿತ ಭೇಟಿ ಅಂತಾನೆ ಹೇಳ್ಬೋದು. ಹಿಂದಿನ ದಿನ ಅಷ್ಟೇನೆ ನಾವು ಬೆಂಗಳೂರಿಗೆ ಹೋಗಿದ್ವಿ. ಮಾರನೇ ದಿನನೇ ಈ ಒಂದು ಕಾರ್ಯಕ್ರಮ ಇತ್ತು. ಬೆಳಗ್ಗೆ ಡಿಸೈಡ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ಹೋಗಿದ್ದು. ರಾಯರು ನಮಗೆ ಅನುಗ್ರಹವನ್ನ ಮಾಡ್ಬೇಕು ಅನ್ನೋದಾದ್ರೆ ಅಥವಾ ಕರೆಸ್ಕೋಬೇಕು ಅನ್ನೋದಾದ್ರೆ ಯಾರ್ದೋ ಮುಖಾಂತರ ಅವರು ಕರೆಸ್ಕೊಂಡೇ ಕರೆಸ್ಕೊಂತಾರೆ. ಎಲ್ಲದಕ್ಕೂ ರಾಯರ ಅನುಗ್ರಹ ಇರ್ಬೇಕು, ಇಲ್ಲ ಅಂದ್ರೆ ಯಾವ್ದು ಸಾಧ್ಯವಾಗೋದಿಲ್ಲ. ಅಲ್ಲಿ ಹೋದಾಗಂತೂ ಅಷ್ಟು ಖುಷಿ ಆಯ್ತು. ನಿಜಕ್ಕೂ ನಾನು ಇಂಥ ಒಂದು ದಿನ ನಾನು ರಾಯರ ಮಠಕ್ಕೆ ಬಂದಿದ್ದೀನ ಅನ್ನೋ ಹಾಗೆ ನನಗೆ ತುಂಬಾ ಆಶ್ಚರ್ಯವಾಗ್ತಾ ಇತ್ತು. ಅಷ್ಟು ಆಶ್ಚರ್ಯವೂ ಆಯ್ತು, ಸಂತೋಷವೂ ಆಯ್ತು. ರಾಯರ ಮಠದವ್ರಿಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಫಸ್ಟ್ ಟೈಮು ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು. ನನಗೆ ಅನ್ಸಿದ್ದು ಏನು ಅಂದ್ರೆ, ಈ ಒಂದು ಮಠದ ಮ್ಯಾನೇಜ್ಮೆಂಟ್ ತುಂಬಾನೇ ಚೆನ್ನಾಗಿದೆ. ಯಾಕೆಂದ್ರೆ ಅಸಂಖ್ಯಾತ ಭಕ್ತಾದಿಗಳಿಗೆ ಏನೂ ತೊಂದರೆ ಆಗ್ದಲೇ ಇರೋ ತರ ಅವರು ಮ್ಯಾನೇಜ್ ಮಾಡಿದ್ದು. ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ. ನಿಜಕ್ಕೂ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು. ಬಂದಂತಹ ಭಕ್ತರು ತಪ್ತ ಮುದ್ರೆಯನ್ನ ಹಾಕಿಸ್ಕೊಂಡು ಸಂತೋಷವಾಗಿ ಹೋಗ್ತಾ ಇದ್ರು. ಹಾಗೇನೆ ಮಠಕ್ಕೆ ಫಿಲಂ ಆಕ್ಟ್ರೆಸ್ ಪ್ರೇಮ ಅವರು ಕೂಡ ಬಂದಿದ್ರು. ಅವರನ್ನ ಕೂಡ ಮಾತಾಡಿಸ್ದೆ. ತುಂಬಾ ಖುಷಿ ಆಯ್ತು ಅವ್ರನ್ನ ಮಾತಾಡಿಸಿ. ಅವರು ಕೂಡ ಮಠದ ಪೀಠಾಧಿಪತಿಗಳಿಂದ ತಪ್ತ ಮುದ್ರೆಯನ್ನ ಕೂಡ ಹಾಕಿಸ್ಕೊಂಡ್ರು. ಹಾಗೆ ತಾರಾ ಅವರು ಕೂಡ ಬಂದಿದ್ರು. ಅವರು ಗುರುಗಳಿಂದ ತಪ್ತ ಮುದ್ರೆಯನ್ನ ಹಾಕಿಸ್ಕೊಂಡ್ರು. ಹಾಗೇನೆ ಮಠಕ್ಕೆ ಹೋಗಿ ಸ್ವಲ್ಪ ಹೊತ್ತಿಗೆನೆ ನಂದಕಿಶೋರ್ ಸರ್ ಅವರು ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರಿಗೆ ನನ್ನನ್ನ ಪರಿಚಯ ಮಾಡಿಸಿ ನನ್ನ ಚಾನೆಲ್ ಬಗ್ಗೆ ಕೂಡ ಹೇಳಿದ್ರು. ಅವರು ಕೂಡ ಆಶೀರ್ವಾದ ಮಾಡಿದ್ರು, ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಫಸ್ಟ್ ಅವ್ರನ್ನ ಭೇಟಿ ಮಾಡಿದ್ದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಇದು ಎರಡನೇ ಸಲ ಅವ್ರನ್ನ ನಾನು ಭೇಟಿಯಾಗಿದ್ದು. ಅವಾಗ ನಾನು ಮತ್ತೆ ಅವ್ರ ಜೊತೆ ಫೋಟೋ ತಗೋಬೇಕು ಅಂದೆ, ಅದಕ್ಕೂ ಕೂಡ ಅವರು ಅವಕಾಶ ಮಾಡಿಕೊಟ್ರು. ಈ ಒಂದು ಅವಕಾಶ ಮಾಡಿಕೊಟ್ಟಂತ ನಂದಕಿಶೋರ್ ಸರ್ಗೆ ನಾನು ಮತ್ತೊಮ್ಮೆ thanks ಹೇಳ್ತೀನಿ. ಸ್ನೇಹಿತರೆ, ನೋಡಿದ್ರಿ ಅಲ್ವಾ ಜುಲೈ 6 ತಪ್ತ ಮುದ್ರಾ ಧಾರಣ ಕಾರ್ಯಕ್ರಮ ಹೇಗಿತ್ತು ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.